ಏನೋ ರಮಣ, ಯಾಕ ಏನಾಯ್ತ್ ಗಿಡ ಕಡಿಯಾಕತ್ತಿಯಲ್ಲ?
ಏನಿಲ್ಲ ಬರ್ರಿ ಸರ್, ಅದ ಹಾ ಭಯಂಕರ ಬಿಸಿಲು ಐತಲ್ಲ ಸರ, ಏರ್ ಶೆಕಿರಿ ಸರ, ಮನ್ಯಾಗ ಮಕ್ಕನಾಗ ಆಗವಲ್ದು, ಹುಡ್ರು ಉಪ್ಪಡಿ ಐತಲ್ಲ ಚಿಟ್ಟು ಬರ್ಸಾಕೈತಿ ಬಿಟ್ಟಾವು. ಅದಕ್ಕ ನೋಡ್ರಿ ನಿನ್ನೆ ಬಜಾರ್ದಾಗ ಹೋಗಿದ್ರೆ ಆ ಕೂಲರ್ ತರ್ಬೇಕಂತ ಹೇಳಿ ಹದಿನೆಂಟು ಸಾವಿರ ಅಂದ್ಬಿಟ್ರಿ ಸರ. ಅದಕ್ಕ ನನ್ನ ಹತ್ರ ಬರೀ ಎಂಟ್ ಸಾವಿರ ಇದ್ವ್ರಿ. ಇದೊಂದ್ ಗಿಡ ಐತ್ರಿ, ಗಿಡ ಕಡದ್ರ ಒಂದ್ ಹತ್ ಸಾವಿರ ಹೋಕೈತಿ, ಆ ಕೂಲರ್ ತರ್ಬೇಕಂತ ಹೇಳಿ ಗಿಡ ಕಡಿಯಕತ್ತಿದ್ ನೋಡ್ರಿ ಸರ್.
ಎಂತ ಹುಚ್ಚದಿಯೋ ನೀನ.
ಹಾ
ಬಾ ಇಲ್ಲಿ. ಹತ್ತು ಸಾವಿರಕ್ಕ ಇಂತ ಬೆಲೆ ಕಟ್ಟಕ್ ಆಗ್ಲಾರ್ದ ಗಿಡ ಕಡ್ದು ಕೂಲರ್ ತರ್ತೀನಿ ಅಂತೀಯಲ್ಲ, ಕೇಳಿಲ್ಲಿ, ಇಂತ ನೂರ್ ಗಿಡ ಕಡ್ದು ಸಾವಿರ ಕೂಲರ್ ತಂದ್ರು ಕೂಡ ನೀನ್ ನೆಮ್ಮದಿಯಿಂದ ಇರಕ್ ಆಗಲ್ಲ. ಒಂದ್ ಕೆಲ್ಸ ಮಾಡ, ಎಂಟು ಸಾವಿರ ರೂಪಾಯಿ ಐತಲ್ಲ ನಿನ್ನ ಹತ್ರ ಅಂತ ತಗೊಂಡ್ ಹೋಗಿ ಒಂದ್ ನೂರ್ ಗಿಡ ತಮ್ಮಂದ್ ನಿನ್ ಹೊಲ್ದ ಬದುನ್ಯಾಗ ಹಚ್ಚ.
ಹಾ ಸರ್.
ಇನ್ನು ಮೂರ್ ವರ್ಷಕ್ಕ ನೀನು, ನಿನ್ ಕುಟುಂಬ, ನಿನ್ ಸದಸ್ಯರು ಮತ್ ನಿಮ್ಮೂರು ಇಡೀ ಜಗತ್ತ ತಣ್ಣಗಿರ್ಬೋದು. ಒಂದ್ ಮಾತ್ ಹಿರಿಯರು ಹೇಳ್ತಾರ, ಮರ ಕಡ್ದು ಮರ ಮರ ಮರುಗಿದ್ರು ಮರಣ ನಿಲ್ಸಕ್ ಆಗಲ್ಲ. ಅದಕ್ಕೆ ಹೇಳ್ತಾರ ವೃಕ್ಷೋ ರಕ್ಷತಿ ರಕ್ಷತಿ ಅಂತ. ನಾವು ಮರವನ್ನು ಉಳಿಸಿದ್ರ ಮರ ನಮ್ಮನ್ನ ಉಳಿಸತ್ತ. ಬಿಡ ಈ ಕೆಲ್ಸ, ಮೊದ್ಲು ಹೋಗಿ ಗಿಡ ತಂಬು ಹೋಗ್ ನೋಡೋಣ. ಮತ್ತೇನ್ ರಮಣ, ಏನೋ ಜೋರ್ ನಡ್ಸಿರಲ್ಲ?
ಅದಾರೆ ನೀವ್ ಹೇಳಿದ್ರಲ್ಲ ಸರ, ಅವತ್ ದೇವ್ರಂಗ್ ಬಂದ್ ನಮ್ ಕಣ್ ತೆರ್ಸಿರ್ ನೋಡ್ರಿ ಸರ. ನೋಡ್ರಿ ಆ ಎಂಟ್ ಸಾವಿರ ಇತ್ತಲ್ರಿ, ತಗೊಂಡ್ ಹೋಗಿ ಒಂದ್ ನೂರ್ ಸಸಿ ತಗೊಂಬಂದ್ರೆ ನೋಡ್ರಿ ಗಿಡ ಎಷ್ಟ್ ಚಂದ ಇದಾವ.
ಈಗ ಬಹಳ ಬುದ್ಧಿವಂತಾಗಿ ನೋಡಪ್ಪ. ಅದಕ್ಕ ಹಸಿರೇ ಉಸಿರು, ನಾಡು ಬೆಳಿಬೇಕಂದ್ರ ಕಾಡು ಬೆಳಿಲೇಬೇಕು. ದಯವಿಟ್ಟು ಎಲ್ಲರೂ ಮನೆಗೊಂದು ಮರ ಹಚ್ಚ್ರಿ.